ಬೀದರ್ ತಾಲೂಕಿನ ಖಾಶಂಪುರ ಸಿ ಗ್ರಾಮದಲ್ಲಿ ಕಾಡು ಹಂದಿಗಳ ದಾಳಿಗೆ ಕಬ್ಬು ಸೇರಿದಂತೆ ಹೆಸರು ಮತ್ತು ಇತರ ಬೆಳೆಗಳು ಸಂಪೂರ್ಣ ಹಾನಿಗೀಡಾಗಿದ್ದು, ಅರಣ್ಯ ಇಲಾಖೆ ವತಿಯಿಂದ ಸೂಕ್ತ ಪರಿಹಾರ ಒದಗಿಸಬೇಕೆಂದು ರೈತರು ಒತ್ತಾಯಿಸಿದ್ದಾರೆ. ಖಾಶಂಪುರ ಸಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕಾಡು ಹಂದಿ ದಾಳಿಯಿಂದ ಬೆಳೆ ಸಂಪೂರ್ಣ ಹಾನಿಯಾಗಿದ್ದು, ಪರಿಹಾರ ಒದಗಿಸಬೇಕು ಎಂದು ಸಾಮಾಜಿಕ ಕಾರ್ಯಕರ್ತ ಬಲವಂತ್ ಶುಕ್ರವಾರ ಮಧ್ಯಾಹ್ನ 1ಕ್ಕೆ ಒತ್ತಾಯಿಸಿದರು. ಹವಾ ನ್ಯೂಸ್ ಕನ್ನಡ, ಇದು ಪ್ರಜೆಗಳ ಪ್ರಭುತ್ವಕ್ಕಾಗಿ.
ನಮಸ್ಕಾರ, ನನ್ನ ಹೆಸರು ಬಲವಂತ್ ಚನ್ನೂರ್ ಅಂತ. ಇವತ್ತೇನಪ್ಪ ಅಂದ್ರೆ ಖಾಶಂಪುರ ಗ್ರಾಮದಲ್ಲಿ, ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಖಾಶಂಪುರ ಗ್ರಾಮದಲ್ಲಿ ಸರ್ವೆ ನಂಬರ್ 25/3 ಇದ್ದು, ಅನಿಲ್ ಕುಮಾರ್ ತಂದೆ ಶಿವರಾಮ್ ಅಂತ ಕಬ್ಬು ಏನು ಮಾಡಿದಪ್ಪ ಅಂದ್ರೆ ಇವತ್ತು ಕಾಡು ಹಂದಿಗಳು ಬಂದು ಕೇಸಿ ಕಬ್ಬು ಪೂರ 1 ಎಕರೆ 35 ಗುಂಟ ಹೊಲ ಇರ್ತದೆ ವಿಸ್ತೀರ್ಣ. 1 ಎಕರೆ ಪೂರ್ತಿ ಕಬ್ಬು ಇರ್ತದೆ. ಕಬ್ಬು ಪೂರ್ತಿ ಎಲ್ಲ ಹಂದಿ ತಿಂದು ಸತ್ಯಾನಾಶ ಮಾಡಿ ಬಿಡ್ತದೆ. ಆಯಿತು, ತೊಗರಿ ಇನ್ನೂ ಉಳಿದ 35 ಗುಂಟೆಯಲ್ಲಿ ಹೆಸರು ಮತ್ತು ತೊಗರಿ ಇದ್ದು, ಆ ಹೆಸರು ಕೂಡ ಹಂದಿ ಏನಪ್ಪ ಅಂದ್ರೆ ಇವತ್ತು ಸಂಪೂರ್ಣವಾಗಿ ತಿಂದು ತುಳಿದು ಹೋಗ್ತದೆ. ಅದಕ್ಕೆ ನಾವು ಏನು ಮನವಿ ಮಾಡೋದಪ್ಪ ಅಂದ್ರೆ, ಅನಿಲ್ ಕುಮಾರ್ ಶಿವರಾಮಮ್ಮರು ಒಬ್ಬ ಬಡ ರೈತ ಇದ್ದು, ಅವರಿಗೆ ಸರ್ಕಾರದಿಂದ ಪರಿಹಾರ ನೀಡಬೇಕೆಂದು ಈ ಮನವಿ ಮುಖಾಂತರ ಒತ್ತಾಯಿಸ್ತೇವೆ.